ಹೇಳಿ ಸರ್, ಹೇಳಿ. ಕಂಪ್ಲೀಟ್ ಆಗುತ್ತೆ. ನಾನು ನಿನ್ನೆ ಹಾಂ ಬರ್ರಿ ನಿನ್ನೆ ಯಾರು.
ಏನು 2 ದಿನದಿಂದ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಸಾರ್ವಜನಿಕರಿಗೆಲ್ಲ ತೊಂದರೆ ಆಗ್ತಾ ಇದೆ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತಾರೆ, ಏನು ಸರ್ ವಿಚಾರ ಇದು? ಸ್ಟ್ರೈಕ್ ಏನು ಸರ್ ಇದು?
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದು, ಇಡೀ ರಾಜ್ಯಾದ್ಯಂತ ಇದು ಪ್ರಾರಂಭ ಆಗಿದೆ. ಇವತ್ತು ಎರಡನೇ ದಿನ ನಡೀತಾ ಇದ್ದು, ನಮ್ಮ 10 ಹಲವು ಬೇಡಿಕೆಗಳನ್ನು ಈ ಹಿಂದೆ ನೀಡಿದ್ದು, ಅದನ್ನು ಮಾಡ್ತೀವಿ ಅಂತ ಸರ್ಕಾರ ಒಪ್ಕೊಂಡಿದ್ದು, ಇದುವರೆಗೂ ಸಹ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ನಮಗೆ ಮೂಲಭೂತ ಹಕ್ಕುಗಳನ್ನು ನಾವು ಕೇಳೋದು, ನಮಗೆ ಕಚೇರಿ ಇರುವುದಿಲ್ಲ, ಕಚೇರಿ ಕೊಡಿ, ಮತ್ತು ಕೂತ್ಕೊಳ್ಳಲು ಬೇಕಾದಂತಹ ಸಾಮಗ್ರಿಗಳು, ಕೆಲಸ ಮಾಡಲು ಬೇಕಾದಂಥ ಸಾಮಗ್ರಿಗಳು, ಮತ್ತು ಕೆಲವು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ಯಾವುದೇ ರೀತಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವುದಿಲ್ಲ. ರಜಾ ದಿನಗಳಲ್ಲೂ ಮೊದಲು ಆ ಕೆಲಸವನ್ನು ಮಾಡ್ತಾ ಇದ್ವು, ಈಗ ಸದ್ಯಕ್ಕೆ ಅದನ್ನು ಕೈಬಿಟ್ಟಿದ್ದಾರೆ. ಸಂಜೆ 6 ಗಂಟೆಗೆ VCಯನ್ನು ತಗೊಂತಾರೆ, ಇದನ್ನು ರದ್ದುಪಡಿಸ್ಬೇಕು. ಹಾಗೂ ನಮ್ಮ ಇನ್ನೂ ಬೇಡಿಕೆಗಳು ಅಂದರೆ ವರ್ಗಾವಣೆ, ಮುಂಬಡ್ತಿ. ಇವತ್ತು ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಸರ್ಕಾರ ಕೈಬಿಟ್ಟಿದೆ, ಇದರಿಂದ ಹಲವಾರು ಜನರಿಗೆ ತೊಂದರೆ ಆಗಿದೆ. ಅದೇ ರೀತಿ ಮುಂಬಡ್ತಿ ಅಂದರೆ 22, 23, 25 ವರ್ಷ ಆದರೂ ನಮ್ಗೆ ಯಾರಿಗೂ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮುಂಬಡ್ತಿಯನ್ನು ನೀಡಿಲ್ಲ. ಇಲ್ಲೂ ಸಹ ನಮಗೆ ವಂಚಿತರಾಗಿದ್ದಾರೆ. ಕೆಲವರು ಅನಾರೋಗ್ಯದಿಂದ ಇದ್ದಾರೆ, ಅವ್ರಿಗೂ ಸಹ ಯಾವುದೇ ರೀತಿ ಸೌಲಭ್ಯ ಇಲ್ಲ. ಇನ್ನೂ ಅನೇಕ ಕೊರತೆಗಳನ್ನು ನಾವು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದೀವಿ. ಅವರು ಯಾವುದೇ ರೀತಿ ನಮಗೆ ಇದುವರೆಗೂ ಸಹ ಕರೆದು ಯಾವ ಒಂದು ಸಂಧಾನವನ್ನಾಗಲಿ ಮಾತುಕತೆಯನ್ನಾಗಲಿ ಮಾಡಿರೋದಿಲ್ಲ. ಇದೇ ರೀತಿ ಆದರೆ ಈ ಮುಷ್ಕರ ಇನ್ನೂ ಮುಂದುವರಿಯುತ್ತೆ ಅಂತ ಹೇಳ್ತಾ, ಮತ್ತು ಈ ಬಗ್ಗೆ ಸಾರ್ವಜನಿಕರು ಸಹ ನಮಗೆ ಬೆಂಬಲವನ್ನು ಸೂಚಿಸಬೇಕು. ಇದು ಸಾರ್ವಜನಿಕರಿಗಾಗಿ ನಾವು ಮಾಡ್ತಾ ಇರೋ ಕೆಲಸ. ಇಲ್ಲಿ ಕೆಲವು ಸಾರ್ವಜನಿಕರಿಗೆ ನಮ್ಮಿಂದ ಕೆಲಸ ಸ್ಥಗಿತವಾಗಿದೆ, ಆದರೂ ಸಹ ಅವರು ನಮ್ಮನ್ನು ಯಾವುದೇ ರೀತಿ ಅನ್ಯಥಾ ಭಾವಿಸದೆ ನಮ್ಮ ಏನು ಈ ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ಅಂತ ಸಾರ್ವಜನಿಕರು ಸಹ ನಾವು ಪ್ರಾರ್ಥಿಸ್ಕೊಳ್ತೇವೆ. ಇಷ್ಟು ಹೇಳ್ತಾ ಮಾತನ್ನು ಮುಗಿಸ್ತೇನೆ.
Okay, thank you sir.
ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಮಾತಾಡ್ತಿದ್ದು ಕೂಡ ಮಹಿಳೆಯರ ಸಮಸ್ಯೆಗಳ ಕುರಿತಾಗಿ ಮಾತಾಡ್ತಾ ಇದ್ದೀವಿ. ನಾವು ಈಗಾಗಲೇ ಈ ಹಿಂದೆ ಸ್ಟ್ರೈಕ್ ಮಾಡಿದ ನಂತರದಲ್ಲಿ ಒಂದಿಷ್ಟು ಜನ ಪತಿ ಪತ್ನಿ ಪ್ರಕರಣದಲ್ಲಿ ಅಂತರ್ಜಿಲ್ಲಾ ವರ್ಗಾವಣೆ ಮಾಡಿಕೊಟ್ಟಿದ್ದಾರೆ. ಆದರೆ ನಾವೆಲ್ಲರೂ ಕರ್ನಾಟಕ ಸರ್ಕಾರಿ ವ್ಯವಸ್ಥೆಯಲ್ಲಿರುವಂತಹ ಗೌರ್ಮೆಂಟ್ ಅಫಿಷಿಯಲ್ಸ್ಗಳನ್ನೇ ಮದುವೆ ಆಗಿಲ್ಲ. ನಾವು ಕೂಡ ಬೇರೆ ಬೇರೆ ಪ್ರೊಫೆಷನಲ್ಲಿರೋರನ್ನ ಮದುವೆ ಆಗಿದ್ದೀವಿ, ಕೃಷಿಕರನ್ನ ಮದುವೆ ಆಗಿದ್ದೀವಿ, ಯಾವುದೋ ಒಂದು ಬಿಸ್ನೆಸ್ ಮಾಡೋರನ್ನ ಕೂಡ ಮದುವೆ ಆಗಿದ್ದೀವಿ. ನಮ್ಗಳಿಗೂ ಕೂಡ ಅಂತರ್ಜಿಲ್ಲಾ ವರ್ಗಾವಣೆ ತುಂಬ ಅನಿವಾರ್ಯ ಆಗಿದೆ. ಆಮೇಲೆ ನಮ್ಗಳಿಗೆ ಇದೊಂದೇ ಇಷ್ಟೇ ಅಲ್ಲ ಸರ್, ಕೆಲಸ ಮುಗಿದ್ಮೇಲೆ ನಮ್ಮದೇ ಆದ ಸಂಸಾರ, ನಮ್ಮದೇ ಆದ ವೈಯಕ್ತಿಕ ಜೀವನ ಕೂಡ ಇದೆ. ಅದಕ್ಕೂ ಕೂಡ ನಾವು ಕೆಲವೊಂದು ನಮ್ಮ ಸಮಯನ ಕೊಡಬೇಕಾಗುತ್ತೆ. ಇವಾಗ ನಾನು ಈ ಹಿಂದೆ ನಾನು ಏನೋ ವರ್ಗಾವಣೆ ಅನ್ನೋದು ಕ್ಯಾನ್ಸಲ್ ಆದಮೇಲೆ ನಾನು ನಿಯೋಜನೆ ತಗೊಂಡಿದ್ದೆ. ದುರ್ಗ ಡಿಸ್ಟಿಕ್ಕಿಗೆ ಮೊಳಕಾಲ್ಮೂರಿಗೆ ನಿಯೋಜನೆಯನ್ನು ತಗೊಂಡಿದ್ದೆ. ಅದಾದಮೇಲೆ ಇವಾಗ ಅದನ್ನು ಕೂಡ ಕ್ಯಾನ್ಸಲ್ ಆಗಿದೆ. ನನ್ನ 1 ವರ್ಷದ ಮಗುನೂ ಕೂಡ ನಾನು ಇಲ್ಲಿಂದ 250 ಕಿಲೋಮೀಟ್ರ್ ದೂರದಲ್ಲಿರೋ ಮೊಳಕಾಲ್ಮೂರಲ್ಲಿ ಬಿಟ್ಟು ಇಲ್ಲಿಗೆ ಬಂದು ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನನ್ನ ಮಗಳನ್ನ ಹಾಸ್ಪಿಟಲಿಗೆ ಕರ್ಕೊಂಡೋಗಿದ್ದಾರೆ, ಬಟ್ ಅವಳನ್ನ ಪಾಲನೆ ಕೂಡ ನನಗೆ ಮಾಡೋಕ್ಕೆ ಆಗ್ತಾ ಇಲ್ಲ. ಅಂಥ ಪರಿಸ್ಥಿತೀಲಿ ನಾನಿದ್ದೀನಿ. ಕೆಲವೊಂದು ನಮಗೆ ಅವಶ್ಯಕತೆ ಇರೋವಂಥವ್ರಿಗಾದರೂ ನೀವು ಕೌನ್ಸಿಲಿಂಗ್ ಮುಖಾಂತರನಾದರೂ ನಮಗೆ ವರ್ಗಾವಣೆಗೆ ಅವಕಾಶ ಮಾಡಿಕೊಡಿ, ಇಲ್ಲ ನಿಯೋಜನೆಗಾದ್ರೂ ಅವಕಾಶ ಮಾಡಿಕೊಡಿ, ಕೌನ್ಸಿಲಿಂಗ್ ಮಾಡಿ ಅಂಥೇಳಿ ನಾವು ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ. ಇದು ನಂದು ಒಬ್ಬಳದೇ ಸಮಸ್ಯೆ ಅಲ್ಲ, ನಮ್ಮ ಇಲಾಖೆಯಲ್ಲಿರುವಂತಹ ಹಲವಾರು ಮಂದಿ ಮಹಿಳೆಯರ ಸಮಸ್ಯೆ ಆಗಿದೆ. ನಮ್ಗಳಿಗೆ ಕೌನ್ಸಿಲಿಂಗ್ ಮಾಡಿ ಆದ್ರೂ ನಮ್ಮ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ನಮಗೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಒಟ್ಟಾಗಿ ನಿಮ್ಮ ಪ್ರತಿಭಟನೆ ನಿಮ್ಮ ಬೇಡಿಕೆ ಈಡೇರೋವರೆಗೂ
ಸರ್, ನಮಗೆ ನಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತೆ ಅಂದರೆ ನಮಗೆ ಇದರಲ್ಲಿ ನ್ಯಾಯ ಸಿಗೋವರೆಗೂ ಸರ್.
ಹೋರಾಟ ಮಾಡ್ತೀರ?
ಯಾಕಂತ ಅಂದರೆ ನಾವು ಸರ್ಕಾರಿ ನೌಕರಿಗೆ ಬಂದಿದ್ದೀವಿ, ನಾವು ಸೇವೆ ಮಾಡಬೇಕು ಅಂತಲೇ ಖುಷಿಯಿಂದ ಬಂದಿದ್ದೀವಿ ಸರ್. ನಮ್ಮಲ್ಲಿ ನಾವು ಸೇವೆ ಮಾಡಬೇಕು ಅಂತ ಬಂದಿರೋದ್ರಿಂದ ನಮಗೆ ಆ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡಿ. ನಾವು ಇದರಿಂದ ನಮಗೆ ಎಕ್ಸ್ಕ್ಯೂಸ್ ಕೊಡಿ ಅಂತ ಕೇಳ್ತಾ ಇಲ್ಲ. ನಮಗೆ ಅಂತರ್ಜಿಲ್ಲಾ ವರ್ಗಾವಣೆ ಕೊಡಿ, ಅಲ್ಲಿ ಹೋಗಿನೂ ಕೂಡ ನಾವು ರೈತರ ಸೇವೆನೇ ಮಾಡ್ತೀವಿ. ನಾವು ನಮ್ಮಲ್ಲಿ ಆಗುವಂಥ ಅಷ್ಟಕ್ಕಷ್ಟು ವ್ಯವಸ್ಥಿತವಾಗಿ ನಾವು ಮಾಡಿಕೊಡ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
Thank you.